ಸ್ಥಳ ಸಾನ್ನಿಧ್ಯ ದೇವರಿಗೆ ಅಡ್ಡಬರೊಂದು ವೇದಿಕೆದ ಮಿತ್ತಿಡಿಪ್ಪುನಂಚಿತ್ತಿನ ಮಾತ ಹಿರಿಯರಿಗೆ, ಇನ್ನು ನನೂರಿ ಮುಖ್ಯ ಅತಿಥಿಯನ್ನು ಶಶಿರಾಜ್ ಶೆಟ್ಟಿ belthangady ಮೇರೆಗಳ ವಂದಿಸ ಒಂದು ವೇದಿಕೆದ ದುಂಬುಡಿಪ್ಪುನಂಚಿನ ಮಾತ ಮಾತೆಯರಿಗೆ ವಿಶೇಷವಾದ ಬೊಕ್ಕ ಜಯ ಶ್ರೀರಾಮ್ ಫ್ರೆಂಡ್ಸ್ ಕ್ಲಬ್ದ ಮಾತ ಸದಸ್ಯರಿಗೆ ವಂದಿಸ ಒಂದು ಈ ಕಾರ್ಯಕ್ರಮಗೂ ಬತ್ತದ ಪೋಯಿಂದು ಬತ್ತನ ವೇದಿಕೆಗೆ ಬರೋಡು ಪನ್ಪುನ ಚಿತ್ತನ ಉದ್ದೇಶ ಬತ್ತಿನೇ ಅತ್ತೆ. ಜಸ್ಟ್ ನಿಕ್ಲೆಗೆ ಹೆಂಗು ದೀತನ ಅಭಿಮಾನಗು ದಾಲ ತೊಂದರೆ ಪರ ಬಲಿ ಉದ್ದೇಶೋಡು ಯಾನಿಡ ಬತ್ತದ ಪೋಯಿಂದು ಬತ್ತನೆ. ಜಿನ್ನ ಖಂಡಿತವಾದಲ ಬಯ್ಯದ ಕಾರ್ಯಕ್ರಮ ಬರ್ಪುನೆ. ಇಂಕೊಂಜಿ ಬ್ರಹ್ಮವಡು ಒಂಜಿ ವಿಶೇಷ ಕಾರ್ಯಕ್ರಮ ಇತ್ತು ನಡೆದಾರೆ ಅಡೆ ಪೋಡೆ ಆಪುಂಡು. ಅಂಚ ಬತ್ತದ ಪೋಯಿಂದು ಬತ್ತಿನಿ. ಅಂಡ ನಿಖಲ್ನ ಅತಿಥಿ ಸತ್ಕಾರ ಅಂಚೆನೆ ಮೋಕೆ ತೂದು ಬಾರಿ ಖುಷಿ ಆಂಡ್ ಎಂಕ್. ಐಟ್ಲಾ ವಿಶೇಷವಾದ ಇನಿ ಮೂಲು ಮಾತೃವಂದನ ಅಂದ್ ಪನೊಲಿ ಅತ್ತಂದಂಡ ಮಾತೆಯರ್ನ ಪಾದ ಪೂಜೆ ಅವು ಬಾರಿ ವಿಶೇಷವಾಯಿನಂಚಿನ ಕಾರ್ಯಕ್ರಮ. ಏತ್ ಜನ ಮೂಲು ಒರ ಕೈದೇರ್ಪ್ಲಗೆ ಏತ್ ಜನ ಪಾದ ಪೂಜೆ ಮನ್ಪವಂದಾರಂದು ಮಾತೆರ್ಲ ಗೊತ್ತು ಯೂನಿಫಾರ್ಮ್ ಪೂರ ಉಲ್ಲಾರು. ಅಂಚ ಜೋಕುಲ್ಲ ನಿಖಲ್ ಎರಡು ಜನ ಯೂನಿಫಾರ್ಮ್ ಉಳ್ಳಾರು. ನಿಖಲ್ ನಿಖಲ್ನ ಅಪ್ಪ ಅಮ್ಮನೆ ಏತ್ ಜನ ಪಾದ ಪೂಜೆ ಮಂತಿರ್ನ ಕೈದೇರ್ಪ್ಲೋರ ಒರ್ತಿ ಬದಲಾವಣೆ ನಮ್ಮ ಜೋಕ್ಲಡ್ದತ್ತು ನಮ್ಮಡ್ದೇ ಅವಡು. ಈ ಪಾದ ಪೂಜೆ ಮನ್ಪುನ ಕನ್ಸೆಪ್ಟ್ ಅವು ಬಾರಿ ಎಡ್ಡೆ ಕಾನ್ಸೆಪ್ಟ್. ದಾಯನ್ ಪಂಡ ನಮ್ಮ ಅಪ್ಪ ಅಮ್ಮನಕ್ಲು ನಮ್ಮನ್ನು ಪುಟ್ಟದು ಮಲ್ಲ ಮಂತದು ಪ್ರತಿ ಹಂತೊಡ್ಲ ನಮ್ಮಕ್ಲೆ ಗೌರವ ಓಲ್ಲ ಸಲ್ಲಿಸವುಜ. ಒಂಜಿ ಶಾಲೆ ಪೋನಾಗ ಕೂಡ ನಮ್ಮ ಅಪ್ಪ ಅಮ್ಮನೆ ನಮ್ಮ ಪಿರಾವಡು. ಒಂಜಿ ಕಾಲೇಜಿಗೆ ಪೋದು ಇದೊಂಜಿ ಪದವೀಧರ ಆನಾಗಲ ಅಲ್ಪ ನಮ್ಮ ಅಪ್ಪ ಅಮ್ಮನ ಗೌರವಿಸವುಜ ನಮ್ಮ. ಒಂಜಿ ಮದಿಮೆ ಆಂಡಲ ಅಲ್ಪಲ ಅಕ್ಲ ಐತೆ ಪಿರಾವಡೆ ಪುಡರಂದಿಪ್ಪುನಿ. ಬೊಕ್ಕ ಅಕ್ಲಿಗೆ ನಮ್ಮ ಗೌರವ ಕೊರ್ಪುನ ಏಪ ಅಂದ್ ಗೌರವ ಕೊರ್ಪುನ ಪಂಡ ಅವರ ಮದ್ಮೆದ ಮಂಟಪಡು ಕಾರ್ ಪತ್ತನವು ಗೌರವ ಅಂದತ್ತು ಮಾತೆನ ಪತ್ತುವ ರಾಣಿ ಏತ್ ಜನ ಹಿರಿಯರುಲ್ಲೇರ ಸಮ್ಮಲೆ ನಾನು ಏತ್ ಜನ ಹಿರಿಯರು ಮಾತೆರಲ್ಲ ಪತ್ತುವ. ಅಪ್ಪಮ್ಮ ವಿಶೇಷವಾದ ಗೌರವ ಕೊರ್ಪುನ ಕಾರ್ಯಕ್ರಮ ನಮ್ಮ ಮಲ್ಪುನ ನಿಜ. ಒಂಜಿ ವೇಳೆ ನಿಕ್ಲು ಇನಿ ಏರು ತನ್ನ ಜೋಕ್ಲು ಹಿಡಿದು ಪಾದ ಪೂಜೆ ಮನ್ಪದಾರ ಮನ್ಪ ಒಂದಾರ ಒಂಜಿ ವಿಶೇಷವಾದ ಸಂದರ್ಭ ನಿಕ್ಲ್ನ ಪುಟ್ಟನ ದಿನ ಅಂತ ಖಂಡಿತವಾದಲ ಇಪ್ಪುಂಡು. ಪ್ರತಿಯೊರಿಗ್ಲ ಒಂಜಿ ಪುಟ್ಟನ ದಿನ ಅಂದ್ ಇಪ್ಪುಂಡು. ಬಾರಿ ಶೋಕಡೆ ನಮ್ಮ ಕೇಕ್ ಒಣತ್ತದು ಇನಿಕೋಡೆ ಒಂಚೂರು ಸಂಸ್ಕಾರ ಬತ್ತನದ ದೀಪ ಪೊತ್ತದು ಆ ಒಂಜಿ ಕೇಕ್ ಕಟ್ ಮನ್ಪುನ ಕ್ರಮ ಎಲ್ಲ ಕೆಲವರು ಮಂತೊಂದುಲ್ಲೆರ್. ಬಟ್ ಎಡ್ಡೆ ವಿಚಾರ ಬದಲಾವಣೆದ ವಿಚಾರ. ಇಜ್ಜಿಂಡ ಖಾಲಿ ಕೇಕ್ ಕಟ್ ಮನ್ಪುನಿ ಅವು ನಮ್ಮ ಕ್ಯಾಂಡಲ್ ಇಪ್ಪುನ ಪೂರ ಸಂಸ್ಕೃತಿ ಅತ್ಯಂತ ಪಂಡದು ದೀಪ ದೀದಿಲ್ಲ ಇನಿಕೋಡೆ ಕೆಲ ಕೂಡ ಬದಲಾವಣೆ ಆತನು. ಅಂಡ ಆನದ ದಿನೊಟ್ಟು ನಮ್ಮ ಪುಟ್ಟು ಪರ್ಬ ಎಂಚ ಮನ್ಪೊಡು ಕೇಂಡ ನಮ್ಮ ಪುಟ್ಟು ಪರ್ಬ ಆವಡುಂದ ನಮ್ಮ ಕಾರಣಕರ್ತರು ಏರಿಂದ ಕೇಂಡ ನಮ್ಮ ಅಪ್ಪ ಅಮ್ಮೆ.
ಅಂಚ ನಿಕ್ಲು ಪುಟ್ಟ ದಿನ ತಾನಿ ಆ ಕಾಲೋಡ್ಲ ಒಂಜಿ ದಾದನ ಚೀ ತಿಂಡಿ ಪಟ್ಟದ ಅಪ್ಪ ಮನಕ್ಲೆ ಅವಲ ಆ ವಿಚಾರನು ಅಂಚೊಂದಿಪ್ಪೇರು. ನಮ್ಮ ಪುಟ್ಟ ಪರ್ಬದಾನಿ ಅಟ್ಲೀಸ್ಟ್ ದಾಲ ಇಜ್ಜಿನ ಇಲ್ಲದಾಕ್ಲ ಅಣ್ಣ ಅಪ್ಪೇನ ಕುಲ್ಲದ ಆತನ ಪಪ್ಪನ ಇರುವೆರನ್ನ ಕುಲ್ಲದ ಅಕ್ಲ ಪಾದ ಪೂಜೆ ಮಂತರ್ನಾಂಡ ಖಂಡಿತವಾದ ಅಕ್ಲು ಬುಲಿಪೇರಾನಿ. ಇತ್ತ ಇನಿ ಕಾರ್ಯಕ್ರಮ ನಿಕ್ಲಿ ದಾಯ ಬುಲ್ತಜಾರ ನಿಕ್ಲೆ ಆ ಅವು ಎಲ್ಲೇ ಪ್ರಾಯದ ಜೋಕುಲು ಅಗ್ಲೆ ದಾಲ ಗೊತ್ತಿಪ್ಪುಜಿ. ಇನಿ ಒಂಜಿ ವಿಶೇಷ ಕಾರ್ಯಕ್ರಮ ಮಂತೆರಿಗೆ ಪಂಡ ಕುಂಟುಕಟ್ಟದ ಅಪ್ಪೆನ ಪಾದ ನಾಡೋಡು ಅವು ಒಂಚೂರು ಕಷ್ಟ ಸಾಧ್ಯ ಆದಿಪ್ಪರ ಸಾಧ್ಯತೆ ಇಪ್ಪು. ಆ ವಿಚಾರ ಎಡ್ಡೆ ಅಂದ್ರೆ ಪಂಡ ಕಣ್ಣು ದಿನೋಲ ಬಾಲೆ ಅಪ್ಪೆನ ಕಾರು ಪತ್ತದ ಬತ್ತ ಅಂದಂಡ ಅಪ್ಪೆಗೆ ಕಾರ್ದ ತೂದು ಬಾಲೆ ಗುರ್ತ ಪತ್ತಾಡು ಬನ್ನ ಉದ್ದೇಶ ನಿಕ್ಲು ಮಂತದಾರೆ. ಯಾನ್ ಕೆಲವು ಕೋಟಿ ಈ ಕಾರ್ಯಕ್ರಮ ಎನ್ನ ಬರ್ತ್ಡೇ ಎಲ್ಲ ವಿಷಯ ಅದೇ ನನ್ನ ಅಮ್ಮನ ಪಾದ ಪೂಜೆ ಮಂತದೆ. ಏನು ಓಡಿಲ್ ಬ್ರಹ್ಮಕಲಶ ಅನಗಲ ಈ ವಿಶೇಷ ಕಾರ್ಯಕ್ರಮ ದಿವನ ದಾಯಕ ಕೇಂದ್ರ ಸಾರ್ವಜನಿಕವಾದಿ ಮಲ್ಲ ಕಾರ್ಯಕ್ರಮ ನಿತ್ತ ಇನಿ ಎಲ್ಲ ಇನಿ ಬಯ್ಯಾಡಿ ಇನಿ ಭಾರಿ ಮಲ್ಲ ಕಾರ್ಯಕ್ರಮ ಉಂಟು. ಇನಿ ಮುಲ್ಲಿಗೆಲ್ಲ ಮಲ್ಲ ಮಲ್ಲ ಎಡ್ಡೆ ಗಣ್ಯಾತಿ ಗಣ್ಯರು ಬರ್ಪೇರು. ಐಟ್ ಇರು ಏರಣ್ಣ ಒರಿಯನ ಅಪ್ಪ ಅಮ್ಮನಿಗೆ ನಮ್ಮ ನಮ್ಮ ಸದಸ್ಯರಡ್ದು ಏರ್ನ ಒರಿಯ ಅಪ್ಪ ಅಮ್ಮನ ಕುಲ್ಲದು ಬೇಡ ಪಾದ ಪೂಜೆ ಮನ್ಪೊಡು. ಆ ಪಾದ ಆ್ಯಕ್ಚುಲಿ ಹಂಗೆ ತೂಯಿಜ ನಿಕ್ಲೆ ಎಂಚ ಪಾದ ಪೂಜೆ ಮಂತಾರಂದು. ಆ ಪಾದ ಪೂಜೆದ ಕ್ರಮಲ ನಮನೇ ಮನ್ಪುನಿ. ಅಪ್ಪ ಅಮ್ಮನ ಕೊಣತದು ಕುಲ್ಲದು ಅಪ್ಪನ ಕಾರ್ ದೆಕ್ಕದು ಐನು ಬೈರಸ್ಡು ಒರೆಸುದು ಐಡ್ದೊಕ್ಕ ಹಳದಿ ಕುಂಕುಮ ಪೂ ಪೂರ ಸಮರ್ಪಣೆ ಮಂತದು ಹಾರಾರ್ಪಣೆ ಮಂತದು ಸಾಲು ಪಡತಿನ ಸಾಲು ಬೊಕದಲ್ಲ ಇತ್ತಿನ ಕೊರ್ದು ಮಂಗಳಾರತಿನ ಮನ್ಪೊಡು. ಆತ ಮಂತ ಮನ್ಪುನಾಗ ಅಪ್ಪ ಅಮ್ಮನ ಕನ್ನಡ ಖಂಡಿತವಾದಲ ಆನಂದ ಬಾಷ್ಪ ಬರ್ಪುಂಡು. ಅವು ನಮಕ್ ಜನ್ಮ ಸಾರ್ಥಕ ಕೊರ್ಪುಂಡು ನಾನು ಪಂಡ್ರೆ ಏನು ಬಯಸುವೆ. ಬಾರಿ ಎಡ್ಡೆ ಕಾರ್ಯಕ್ರಮನು ನಮ್ಮ ಜಯಶ್ರೀರಾಮ್ ಫ್ರೆಂಡ್ಸ್ ಕ್ಲಬ್ ದಾಖಲು ಮಂತೇರು ಬಾರಿ ಖುಷಿ ಆಣೆಂಗೆ ಪಂಡ ಆ ಇಂಚಿತನ ಕಾರ್ಯಕ್ರಮ ಮಾತ್ರ ಒಂಜಿ ಪ್ರೇರಣೆ ಕೊರ್ಪುನ ಅಂಚಿತನ ಕಾರ್ಯಕ್ರಮ. ನಮ್ಮ ಸಂಸ್ಕಾರ ಸಂಸ್ಕೃತಿನಿ ಒರಿಪುನ ಎಂಚ ಅಂದ್ಕೊಂಡ ಇಂಚಿತನ ಪುರ ಕಾರ್ಯಕ್ರಮ ಅಂದ ಯಾನು ಪ್ರತಿಯೊರೆಲ್ಲ ಪನ್ಪೆ ಧಾರ್ಮಿಕ ಕಾರ್ಯಕ್ರಮ ಮನ್ಪುಂಡ ಒಂಜಿ ಕಾರ್ಯಕ್ರಮ ಇಟ್ಟು ಅವ್ಲ ದೀವ ನೋಡಿ ಏರ್ಲ ಊರು ಹಿರಿಯರಿಗೆ ಅಕ್ಕಲ್ನ ಜೋಕುಲ್ನ ಅಥವಾ ಅಕ್ಕಲ್ನ ಕುಟುಂಬಸ್ಥರು ಉಂತದ ಪೂರ ಒಂಜಿ ಕಾರ್ಯಕ್ರಮ ಅಂತಾರೆ ನನ್ನ ಬಾಕಿದಕ್ಲೆಗ್ ಪ್ರೇರಣೆ ಆಪುಂಡು. ಆ ಪ್ರೇರಣೆ ತೂದು ಪ್ರತಿಯೊರಿಗಳ ಇನ್ನು ಸ್ಟೇಜ್ ಮನ್ಪೊಲಿ ಮನ್ಪುನಂಚಿನ ಅವಕಾಶ ತಿಕ್ಕೊಂಡು ಅನ್ಪನೆ. ಅಣ್ಣ ಇಲ್ಲ ಎಡ್ಡೆಡ್ಡೆ ಸಂದರ್ಭಲಿಪ್ಪ ಸತ್ಯನಾರಾಯಣ ಪೂಜೆ ಆಪುಂಡು ಇಲ್ಲ. ಪೂಜೆ ಅನಗ ನಮ್ಮ ಎಂಚ ಸತ್ಯನಾರಾಯಣ ದೇವರನ್ನ ಎದುರು ಒತ್ತೋಟು ಕುಲ್ಲುವನ ಆನಿ ಆನಿದ ದಿನೊಟ್ಟೆ ಅಪ್ಪ ಅಮ್ಮನಲ್ಲಿ ಬ ಕುಲ್ಲದು ಮಾತ್ರ ಒಂಜಿ ಓಲಿಜ್ಜಿನ ಒಂಜಿ ಇನ್ನೂರು ಮುನ್ನೂರು ಜನ ಪ್ರತಿಯೊಂಜಿ ಕೂಡಲ ಸತ್ಯನಾರಾಯಣ ಪೂಜೆಗೆ ಸೇರುವೆರು. ಮನ್ಪ್ಲೆ ಅಪ್ಪ ಅಮ್ಮನ ಪೂಜೆ ಮನ್ಪರ ಶುರು ಮನ್ಪ್ಲೆ ಅವು ಬತ್ತು ಬತ್ತು ಪ್ರತಿತ್ಯ ಒಂದು ಪೋಪುಂಡು ಪ್ರತಿಯೊಂಜಿ ಗೋಡಿಲ್ಲ. ಆ ನಮ್ಮನ್ನು ಪುಟ್ಟಾಯಿನೇಕ್ ನಮ್ಮನ್ನು ಬೊಳೆಪಾಯಿನೇಕ್ ನಮ್ಮ ಅಪ್ಪ ಅಮ್ಮ ಕೊರ್ಪುನ ಗೌರವ ಅಂದ್ಕೊಂಡ ಅವು ಅವು ಬೊಕ್ಕ ದುಡ್ಡು ಬದುಕು ಬಂಗಾರ ಮಾತಲ್ಲ ಅಕ್ಲು ನಮ್ಮ ನಮ್ಮ ಮಲ್ಲಾದ ನಮ್ಮೊಂಜಿ ಹಂತೋಗಿ ಬಂದಾಗ ಅಕ್ಲೆ ಒವ್ಲ ಬಡ್ಚವು ಅಕ್ಲೆ ಬಂಗಾರಲ ಬಡ್ಚಿ ಬಂಗ್ಲೆಲ ಬಡ್ಚಿ ಗಾಡಿಲ ಬಡ್ಚಿ ಆ ನಿಖಲು ಮಲ್ಲಾದ ಒಂಜಿ ಒಂಜಿ ವ್ಯವಸ್ಥೆಗೆ ಬಂದ ಅಕ್ಲೆ ಒಂಜಿ ಅಪ್ಪ ಇಪ್ಪತ್ತೈದು ವರ್ಷ ಪ್ರಾಯ ಆದಿಪ್ಪುಂಡು. ಆ ಪ್ರಾಯದ ಅಕ್ಲೆಗೆ ಓಲ ಬೋಡೊಂದಿಪ್ಪುಜಿ ಇಂಚಿತನ ಮೋಕೆ ಪ್ರೀತಿ ಕೊರಿಯರ್ನಾಂಡ ಕುಡೊಂಜಿ ಪತ್ತು ವರ್ಷ ಹೆಚ್ಚ ಬದುಕು ನಂಚಿತನ ಒಂಜಿ ಸಂದರ್ಭ ಬರ್ಪುಂಡು. ಬಾರಿ ಎಡ್ಡೆ ಕಾರ್ಯಕ್ರಮ ಎಂಕ್ ಬಾರಿ ಮನಸ್ಸಿಗೆ ಮುಟ್ಟುನಂಚಿನ ಕಾರ್ಯಕ್ರಮ ದಿವಂದರೆ ಬಯದ ವಾ ಕಾರ್ಯಕ್ರಮ ಇಪ್ಪಡು ಎಂಕ್ ಈ ಕಾರ್ಯಕ್ರಮ ಬಾರಿ ಅತಿ ಮನಸ್ಸು ಮುಟ್ಟುನ ಕಾರ್ಯಕ್ರಮ ಬಾರಿ ಸಂತೋಷ ಪನೊಂದು.
Jai Shriram friends club ನೆತ್ತ ಇರುವತ್ತೈದು ವರ್ಷದ ಬೆಳ್ಳಿ ಆದ ಸಂಭ್ರಮ ನಮ್ಮ ಮಾತೆಲ್ಲ ಉಲ್ಲ. ಮುಲ್ತ ಬಗ್ಗೆ ಮುಲ್ತ ಜವನಿಯರ ಬಗ್ಗೆ ಎಂಕ್ಲ ಗೊತ್ತು ಎಂಗ್ಲ ಮಾನ್ಯ ಶಾಸಕರು ಎಂಕ್ಲ ಏಪಲ ಪಂಡ್ರೆಪುಂಡು ಇರು ಐವು ಅಲ್ತ ಒಂಜಿ ಕಾರ್ಯಕ್ರಮ ಪೋಡೆ ಮಾರ ಅಂಚ ಒಂಜಿ ಕಾರ್ಯಕ್ರಮ ನಾನು ಬತ್ತಿತ್ತೆ, ಒಂಜಿ ಕಾರ್ಯಕ್ರಮ ನಾನು ಮಿಸ್ ಆದಿತ್ತೆ. ಬಹುತೇಕವಾದ ನಾರಾಯಣ ಬಾಲ ಬಾಲನ ಅಂದರೆ ಓ ಮಾ ಒಂಜಿ ಈ ನೆಕ್ಕಲ ಪಂಡ್ ಬರ್ರ ಪಂಡಿತ್ತಾರೆ ಎಂಕ್ ಬಟ್ ಅಪ್ಪ ಬರ್ರ ಆತಿಜಿ. ಅಂಡ ಇನ್ನು ಎಡ್ಡೆ ಸಂದರ್ಭಡು ಮುಲ್ ಬೈದೇನೆ ಎಂಕ್ ಬಾರಿ ಸಂತೋಷ ಅಂಡ್. ಬೊಕ ಇಂಚ ನಮ್ಮ ದುಂಬುಗಳನ್ನ ಎಡ್ಡೆಡ್ಡೆ ಕಾರ್ಯಕ್ರಮ ಮಲ್ತೊಂದು ಪೋಲ ಏನಾಡ್ದ ಅಲ್ಪನಂಚಿತ್ತನ ಸಹಕಾರವನ್ನು ಯಾನ್ ನಿಕ್ಲೆಗ್ ಕೊರ್ಪೆ ಅನ್ಪಣೊಂದು ದೇವರ ಈತೆ ಪ್ರಾರ್ಥನೆ. ಮುಗಿರಾಡ್ಕಡು ಮುಟ್ಟೋಡು ಮಸ್ತ್ ಮಸ್ತ್ ದೈವ ಧರ್ಮ ದೈವಲು ಪೂರ ಉಲ್ಲ ಅಕ್ಲ ಮಾತಾ ಆಶೀರ್ವಾದ ಎಂಕಲ ನಿಕ್ಲೆಗಳ ಮಾತ್ರೆಗಳ ಇಪ್ಪಾಡು. ಇನಿ ಜೋಕುಲು ತೂನ ಬಾರಿ ಖುಷಿ ಆಪುಂಡು, ಕೊಂಡಾಡ ಕೊಂಡಾಡ ಆಪುಂಡು ಜೋಕುಲಿನ ಪೂರ ತೂನಾಗ. ನನ್ನ ದುಂಬುದ ಈ ಸಂಸ್ಕೃತಿನ ದುಂಬು ಕೊಣಪುನ ಏರಿಂದ ಕೇಂಡ ಇಂದುವೆ ಜೋಕುಲು. ಅಂಡ ಎನ್ನ ವಿಶೇಷವಾದ ನಂಚಿನ ವಿನಂತಿ, ಇನಿ ಒರ್ತಿ ಮಾತ್ರ ಕೈದೆತ್ತನ ಕುಡೊಂಜಿ ಕಾರ್ಯಕ್ರಮ ಬಂದಾಗ ಒಂದೇ ಕ್ವಶನ್ ನನಗೆ ಏನು ನಿಕ್ಲಡ ಅಪ್ಪಗ ಮಸ್ತ್ ಜನ ಕೈದರ ಪ್ಲಗ ಆಡು ಎಂಗ್ಲ ಅಪ್ಪ ಅಮ್ಮನ ಪಾದ ಪೂಜೆ ಎಂಕ್ಲು ಮಲ್ತದ ಬಾಯದ ಅಂದ ಪನ್ಪುಲೆಗ ಕೈದರ ಪ್ಲಗ ದೇವರು ಮುರುಗಲಗ ಮಾತಾ ಸಾನ್ನಿಧ್ಯ ನಿಕ್ಲೆಗ ಅನುಗ್ರಹ ಮನ್ಪಡ ಪಣಂದು ಕುಡೊಂಜಿ ಜನ್ಮ ಇತ್ತಿನ ಅವು ತುಳು ನಾಡು ದಿಕ್ಕಡು ಪೆದ್ಯ ಅಪ್ಪನ ಬಂಜುಡೆ ಕುಡರ ಪುಟ್ಟದ ಬರ್ಪುಲೆಗ ನಮ್ಮ ಮಾತೆಲ್ಲ ಇಂಚಿತ್ತಿನ ಎಡ್ಡೆ ಎಡ್ಡೆಗ್ ಕೆಲಸಕ್ಕೂ ಸೇರ್ಲಿಕ್ಕೆ ದೇವರನ್ನ ಅನುಗ್ರಹ ಪಡ ಪಾತ್ರ ಅಂತವೆ. ಜೈ ಶ್ರೀರಾಮ್.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ujire ಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ. ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ujire.